Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಒಂದು ಐದಾರು ಏಳು ದಿವಸದಿಂದ ಬೆಳಗಾವಿ ತಾಲೂಕಿನ ಬಡಾಲಂಕ್ಲಿ ಕೌರಿಗುಡ್ಡದ ಬಗ್ಗೆ ಒಂದು ಹೋರಾಟ ಚಾಲೂ ಆಗೈತಿ. ಅದ ಸರ್ಕಾರಿ ಗಾವಟಾನ ಜಾಗ ನಲ್ವತ್ತು ಎಕರೆ. ಆ ಕೌರಿಗುಡ್ಡನ ಜಿಲ್ಲಾಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದನ್ನು ಎಲೆಕ್ಟ್ರಿಸಿಟಿ ಕೆ ಇ ಬಿಗೆ ಹಸ್ತಾಂತರ ಮಾಡಿ ಅಲ್ಲಿ ಒಂದು ಸೋಲಾರ್ ಪವರ್ ಪ್ರಾಜೆಕ್ಟ್ ಮಾಡೋ ಸಲುವಾಗಿ ಹಸ್ತಾಂತರ ಮಾಡೈತೆ. ಆ ಹಸ್ತಾಂತರ ಪ್ರಕ್ರಿಯೆಗಳ ಸರಿಯಾಗಿಲ್ಲ, ಯಾರಿಗೆ ಗೊತ್ತಿಲ್ದನ್ನ ಅಲಾಟ್ ಮಾಡಿದಾರಂತ ಕೆಲವು ಮಂದಿ ಬುದ್ಧಿಜೀವಿಗಳು, ಹೋರಾಟಗಾರರು, ಆ ಊರ ಗ್ರಾಮಸ್ಥರು ಎಲ್ಲ ಹೋರಾಟ ಮಾಡಿ ಸಂಬಂಧಪಟ್ಟವ್ರನ್ನ ಆ ಗುಡ್ದಾಗ ಗಿಡಗಳಿದ್ದು, ರಾಷ್ಟ್ರಪಕ್ಷಿ ನವಿಲಿರ್ತಿದ್ದು, ಅವೆಲ್ಲ ಇವತ್ತು ಅನಾಥ ಆಗಿದಾವು. ಚಂದನ್ ಗಿಡ ಕಡದ್ದಾರಂತ ಅವ್ರ ಆರೋಪ ಐತೆ. ಯಾಕಂದ್ರೆ ಎಲ್ಲ ನಾನ್ ಬೇಲೆಬಲ್ ಸೆಕ್ಷನ್ಗಳನ್ನು ಅದಕ್ಕೆ ಜಿಲ್ಲಾಧಿಕಾರಿನ ಬಂಧನ ಮಾಡ್ಬೇಕಂತೇಳಿ ಅವ್ರು ಬೇಡಿಕೆ ಇಟ್ಟ ಹೋರಾಟ ಮಾಡತ್ತಾರು. ಯಾವತ್ತೂ ಈ ನಮ್ಮ ರಾಜ್ಯದ, ದೇಶದ ಒಂದು ಪ್ರಕೃತಿದತ್ತವಾದಂಥ ಈ ಏನ ಯಾವುದೇ ವಸ್ತುಗಳನ್ನ ಏನ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಅದೊಂದು ಶಿಕ್ಷಾರ್ಹ ಅಪರಾಧನ. ಸಂಬಂಧಪಟ್ಟವರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಈ ಹೋರಾಟಗಾರರಿಗೆ ಇನ್ನೊಂದು ನಾವು ಏನು ಗು ಹೇಳ್ತೇವಂದ್ರೆ, ಬರೀ ಕೌರಿ ಗುಡ್ಡ ಅಷ್ಟೇ ಅಲ್ಲ, ನಮ್ಮ ಜಿಲ್ಲಾದಾಗ ಏನು ಸರ್ಕಾರಿ ಗಾವಟಾನ, ಗೈರಾನ ಅರಣ್ಯ ಇಲಾಖೆದಾಗ ಅತಿಕ್ರಮಣ ಮಾಡಿ ಮೈನ್ಸ್ ಲೂಟಿ ಮಾಡತ್ತಿದ್ದವ್ರ, ಆಮ್ಯಾಗ ಸರ್ಕಾರಿ ಜಾಗದಾಗ ಎಮ್ ಸ್ಯಾಂಡ್ ಲೂಟಿ ಮಾಡೋರ ಬಗ್ಗೆನೂ ಹೋರಾಟ ಮಾಡಿರಿ. ಯಾಕಂದ್ರೆ ನಮ್ಮ ಜಿಲ್ಲಾದಾಗ ಕಣ್ಣಿಗೆ ಕಾಣತೈತಿದ, ಯಾವ್ಯಾವ ವ್ಯಕ್ತಿಗಳು ಏನು ಮಾಡತ್ತಾರ ಅನ್ನೋದು, ಯಾರ್ಯಾರನ್ನ ಹೆಚ್ಚು ಮಾಡತ್ತಾರ ಅನ್ನೋದು ಎಲ್ಲರಿಗೂ ಗೊತ್ತೈತೆ. ಬರೀ ಒಂದು ಈ ಕೌರಿಗುಡ್ಡ ಹೋರಾಟ ಮಾಡಕ್ಕೆ ಹೋಗಬೇಡ್ರಿ. ನಿಮಗೆ ಹೋರಾಟಗಾರರಿಗೆ ದಾಖಲೆ ಬೇಕಂದ್ರೆ ಕೊಡ್ತೇವೆ ನಿಮಗೆ. ಏನು ಯಾಕಂದ್ರೆ ನೀವು ಹೋರಾಟ ಮಾಡಿದ್ರೆ ಹೌದು ಅನ್ಬೇಕು. ಯಾಕಂದ್ರೆ ಇವತ್ತು ನೋಡ್ರಿ, ರೈತ ಸಂಘದ ಚುನಪ್ಪ ಪೂಜೇರಿ ಆತು, ಶಶಿಕಾಂತ್ ಗುರೂಜಿ ಆತು, ಎಲ್ಲ ಕಡೆ ಹೋಗಿ ಶುರು ಮಾಡಿದ್ರು ಅವ್ರು. ಮುಂದಿನ ಚುನಾವಣೆ ಒಳಗೆ ನೀವು ರೊಕ್ಕ ತಗೋಬೇಡ್ರಿ, ನೀವೇ ಕೊಟ್ಟು ಹಚ್ಕೊಡ್ರಿ ಅನ್ನುವಂಗೆ ಒಂದು ಹೋರಾಟ ಮಾಡತ್ತಾರ, ಹೌದು ಅನ್ನತ್ತಾರ. ಹಂಗೆ ಈ ಬರೀ ಕೌರಿ ಗುಡ್ಡ ಅನ್ಬೇಡ್ರಿ ನೀವು. ಸರ್ಕಾರಿ ಜಾಗನ ಎಷ್ಟು ನುಂಗಿದ್ದಾರೆ ಯಾವ್ಯಾವ ರಾಜಕಾರಣಿಗಳ, ಯಾರ್ಯಾರು ರಾಜಕಾರಣಿಗಳು ಆಪ್ತರ, ಯಾರ್ಯಾರ ಹೆಸರು ಮ್ಯಾಗ ತೊಗೊಂಡಾರು. ಬೆಳಗಾವಿ ಜಿಲ್ಲಾದಾಗ ಎಷ್ಟು ವರ್ಷದಿಂದ ಯಾರ್ಯಾರು ಸಂಬಂಧಿಕರು ಇಲ್ಲಿ ನೌಕರಿ ಮಾಡತ್ತಾರೋ, ಅವ್ರು ಯಾವ ರೀತಿ ಯಾರ್ಯಾರಿಗೆ ಹೆಂಗೆಂಗೆ ಒಂದು ಸಹಾಯ ಮಾಡ್ತಾರೋ, ಚುನಾವಣೆಗಳ್ದಾಗ ಹೆಂಗೆ ಸಹಾಯ ಮಾಡ್ತಾರೋ, ಆರ್ಥಿಕವಾಗಿ ಹೆಂಗೆ ಮಾಡ್ತಾರೋ ಅನ್ನೋದು ಮೊನ್ನೆ ಹುಕ್ಕೇರಿ ಇಲೆಕ್ಷನ್ದಾಗೂ ನೋಡಿದಾರೆ ಭಾಳಷ್ಟು ಮಂದಿ. ನಾ ಏನು ಹೇಳೋದಂದ್ರೆ, ಇಂಥ ಹೋರಾಟ ಮಾಡ್ರಂದ್ರೆ ಜನ ಹೌದಂತೈತೆ. ಬರೀ ಯಾವುದೋ ಒಂದು ಸಣ್ಣ ವಿಷಯಕ್ಕೆ, ಸಣ್ಣ ವಿಷಯ ಏನಲ್ಲ, ಆದರೂ ನಿಮಗೆ ಗೊತ್ತದಾವ ಹೋರಾಟಗಾರರಿಗೆ. ಯಾಕೆ ನೀವು ಬಾಯಿ ಮುಚ್ಕೊಂಡು ಕುಂಡಾತ್ತೀರಿ? ಏನು ಅಂಜಿಕೆ ಐತು ಅಥವಾ ಏನಾರೇ ಮಾಡ್ಯಾರಂತೈತು? ಹಾಂ, ಅದ್ರ ಬಗ್ಗೆ ಒಂದು ಹೋರಾಟ ಚಾಲೂ ಮಾಡಿರಿ. ಯಾಕಂದ್ರೆ ಮಹಾತ್ಮ ಗಾಂಧಿ ಆಗದಿದ್ರೂ ಒಂದು ಎಳಕ್ಕೆ ಆ ಮಹಾತ್ಮ ಗಾಂಧೀಜಿ ಆದರ್ಶರೇ ಅದಾವ ಅನ್ನುವಂಗೆ ಜನರಿಗೆ ಬಿಂಬನ್ ಮಾಡಿರಿ. ಯಾಕಂದ್ರೆ ನಮ್ಮ ಜಿಲ್ಲಾ ಇನ್ನೊಂದು ಸ್ವಲ್ಪ ದಿವ್ಸ ಹೋತಂದ್ರೆ ಬಹುತೇಕ ಬಾಯಿಗೆ ಹೊಲಿಗೆಯನ್ನು ಹಾಕುವಂಥ ಪರಿಸ್ಥಿತಿ ಬರ್ತೈತಿ. ಯಾರೂ ಮಾತಾಡ್ದಂಗೆ ಇಲ್ಲಿ, ಕಿವಿ ಕೇಳ್ದಂಗೆ, ಕಣ್ಣು ನೋಡ್ದಂಗೆ ಅಂಥ ಪರಿಸ್ಥಿತಿ ನಮ್ಮ ಜಿಲ್ಲಾದಾಗ ಬರ್ತೈತಿ. ಯಾಕಂದ್ರೆ ಇವನ್ನೆಲ್ಲ ಯಾರೇನು ದೊಡ್ಡ ಮಂತ್ರಿ ಮಾಡತ್ತಾರು, ಎಮ್ ಎಲ್ ಎಗಳು ಮಾಡತ್ತಾರಲ್ಲ, ಅವ್ರ ಗುಡಿ ಇರುವ ಅನ್ಆಫಿಷಿಯಲ್ ಪಿ ಎಗಳು ಮಾಡತ್ತಾರ. ಯಾಕಂದ್ರೆ ಈಗಿನ ಬೆಳಗಾವಿ ಎಸ್ ಪಿ ಅವ್ರು ಭಾಳ ಖಡಕ್ ಅದಾರಂತೂ ಸುದ್ದಿ ಬರತೈತಿ. ಎಸ್ ಪಿ ಅವ್ರು ಯಾರಿಗೂ ಕೇಳುವುದಿಲ್ಲಂತೂ ಬರತೈತಿ. ಭಾಳ ಏನು ಬೇಡ, ಬೆಳಗಾವಿ ಎಸ್ ಪಿ ಅವರ ಈ ನಮ್ಮ ಪಿ ಎಗಳು ಅದಾರಲ್ಲ, ಮಂತ್ರಿ ಪಿ ಎಗಳ, M L A P ಎಗಳು ಕಾಲ್ ಡೀಟೇಲ್ಸ್ ತೆಗಿಸ್ರೆ ಅಲ್ಲಿ ಎಲ್ಲರೂ ಸಿಗ್ತಾರೆ. ಓಸಿ ಬರ್ಸೋರು ಸಿಗ್ತಾರು, ಎಮ್ ಸ್ಯಾಂಡ್ ತೆಗಿಯೋರು ಸಿಗ್ತಾರು, ಆಮ್ಯಾಗ ಕುಲ ಜಾಗ ಡೂಪ್ಲಿಕೇಟ್ ಮಾರೋರು ಸಿಗ್ತಾರು, ಯಾರ್ಯಾರು ಏನೇನು ಬೇಲಿ ಹಾಕೊಂಡು ಕುಂತಾರ ಅವ್ರು ಸಿಗ್ತಾರು, ಮಟ್ಕ ಆಡೋರು ಸಿಗ್ತಾರು, ಗ್ಯಾಂಬ್ಲಿಂಗ್ ಆಡೋರು ಸಿಗ್ತಾರು, ಎಮ್ ಸ್ಯಾಂಡ್ ಮಾರೋರು, ತುಡುಗ್ಲಿ ಮಾರೋರು ಸಿಗ್ತಾರು, ಗುಡ್ಡ ಕಡಿಯೋರು ಸಿಗ್ತಾರು, ಏ ಉಸುಕ್ ಮಾರೋರು ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ಅವ್ರು ಎಮ್ ಎಲ್ಲ ಅವ್ರು ಕೂಡ ಡೈಲಿ ಸಂಪರ್ಕದಾಗ ಅದಾರು. ಆ ಪಿ ಎಗಳು ಎಲ್ಲ ಅಧಿಕಾರಿಗಳು ಕೂಡ ಸಂಪರ್ಕ ಅದಾರ. ಯಾಕಂದ್ರೆ ಕಾಲ್ ಡೀಟೇಲ್ಸ್ ತೆಗಿಸ್ರಿ ಅಂದ್ರೆ ಒಟ್ಟ ಜಿಲ್ಲಾದಾಗ ಏನು ಯಾರ್ಯಾರು ಎಮ್ ಎಲ್ ಎಗಳ, ಮಂತ್ರಿಗಳ ಏನೇನು ಮಾಡತ್ತಾರೆ ಎಲ್ಲ ಸಿಗ್ತೈತೆ. ಅದಕ್ಕೆ ನಮ್ಮ ಹೋರಾಟಗಾರ ತಪ್ಪು ತಿಳ್ಕೊಬೇಡ್ರಿ. ನಿಮಗೇರಿ ಹೆಚ್ಚು ಕಡಿಮೆ ಮಾಹಿತಿ ಬೇಕಾದ್ರೆ ಬೈರಿ, ನಾವು ಕೊಡ್ತೇವೆ. ಸುಮ್ಮನೆ ಇದು ಕೌರಿಗುಡ್ಡ ಮಾಡತ್ತರಿ, ಇದಕ್ಕೆ ನಮ್ಮ ಸ ಪತ್ ವಾಹಿನಿ ಬೆಂಬಲ ಐತಿ. ಅದ್ರ ಜೊತೆ ಇವೇನದಾವಲ್ಲ ಇಲ್ಲಿಗಲ್ಲ ಸೆರೆ ಮಾರ್ಸೋರು ಹಿಡ್ಕೊಂಡು ಅವರೆಲ್ಲರ ಕತಿ ನಮಗೆ ಗೊತ್ತೈತಿ, ಕೊಡ್ತೇವು. ಅದ್ರ ಬಗ್ಗೆನೂ ಒಂದು ಹೋರಾಟ ಮಾಡಿ ಜಾಗೃತಿ ಮಾಡಿರಿ. ಯಾವಾಗೂ Garddi Gammath ನಿಮ್ಮ ಜೊತೆ ಇರ್ತೈತಿ. ಯಾಕಂದ್ರೆ ಈ ದೇಶದ ಕಾನೂನು ಭಾಳ ದೊಡ್ಡದೈತಿ. ಇವತ್ತಿನ ಜಿಲ್ಲಾ ಎಸ್ ಪಿ ಅವರು ಭಾಳ ಸ್ಟ್ರಾಂಗ್ ಅದಾರ. ಅದಕ್ಕೆ ಅವ್ರ ಮನಸ್ಸು ಮಾಡ್ರೆ ಒಂದು ಇಪ್ಪತ್ನಾಲ್ಕು ತಾಸಿನಾಗ ಎಲ್ಲ ಇವ್ರು ಹಿಂಡಲ್ಗ ಜೈಲ್ನಾಗ ಇರ್ತಾರೆ. ಇದಕ್ಕೂ ತಾವು ಹೋರಾಟ ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.